Pavagada Shrikrishna Janmashtami ಪ್ರಯುಕ್ತ ತಾಲ್ಲೂಕಿನಲ್ಲಿ ಸೋಮವಾರ ಭಕ್ತಿ ಭಾವಪೂರ್ಣ ಹಾಗೂ ಸಾಂಸ್ಕೃತಿಕ ವೈಭವದಿಂದ ಕೂಡಿದ ಮೆರವಣಿಗೆ ಹಾಗೂ ವಿಶೇಷ ಪೂಜೆಗಳನ್ನು ಭಕ್ತಿಯಿಂದ ಆಯೋಜಿಸಲಾಯಿತು. ರೊಪ್ಪದ ಗೊಲ್ಲ ಹಾಗೂ ಯಾದವ ಸಂಘದ ಸಹಯೋಗದಲ್ಲಿ ನಡೆದ ಈ ಭಕ್ತಿ ಕಾರ್ಯಕ್ರಮದಲ್ಲಿ ಸಮುದಾಯದ ನೂರಾರು ಮಂದಿ ಉತ್ಸಾಹಭರಿತವಾಗಿ ಪಾಲ್ಗೊಂಡರು. ಈ ಕಾರ್ಯಕ್ರಮದ ಅಂಗವಾಗಿ ರೊಪ್ಪ ಗ್ರಾಮದಿಂದ ಶ್ರೀಕೃಷ್ಣ ಮೂರ್ತಿಯ ಪಲ್ಲಕ್ಕಿ ಮೆರವಣಿಗೆ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ವಿಜೃಂಭಣೆಯೊಂದಿಗೆ ಸಾಗಿತು. ಮೆರವಣಿಗೆಯ ವೇಳೆ ಹೆಣ್ಣುಮಕ್ಕಳು ಹಳ್ಳಿ ಸಂಪ್ರದಾಯದಂತೆ ಕುಂಭ ಹಿಡಿದು ಸಾಂಪ್ರದಾಯಿಕ ಛಾಯೆ ನೀಡಿದರು ಹಾಗೂ ಅರೆವಾದ್ಯ ಮತ್ತು ಡಿಜೆ ಧ್ವನಿವರ್ಧಕಗಳೊಂದಿಗೆ ಯುವಕರ ಕುಣಿತಗಳು ಸಾರ್ವಜನಿಕರ ಮನಗೆದ್ದವು. ಈ ಮೆರವಣಿಗೆ ರೊಪ್ಪ ಗ್ರಾಮ, ಟೋಲ್ ಗೇಟ್, ಶನಿಮಹಾತ್ಮ ಸರ್ಕಲ್, ನಾಗರಕಟ್ಟೆ ಮೂಲಕ ಸಾಗಿ ಶ್ರೀ ವೇಣುಗೋಪಾಲಸ್ವಾಮಿ ದೇವಾಲಯಕ್ಕೆ ತಲುಪಿತು. ಈ ಸಂದರ್ಭದಲ್ಲಿ ಶ್ರದ್ಧೆಭರಿತವಾಗಿ ದೇವರಿಗೆ ಆರತಿ ಬೆಳಗಿಸಲಾಯಿತು ಮತ್ತು ವಿಶೇಷ ಪೂಜೆ ಸಲ್ಲಿಸಲಾಯಿತು. ಹಬ್ಬದ ಸಂಭ್ರಮ ಕಣ್ತುಂಬಿಕೊಳ್ಳಲು ಪಟ್ಟಣದ ಜನರು ರಸ್ತೆಗಳ ಪಕ್ಕದಲ್ಲಿ ನೆರೆದಿದ್ದರು. ಇನ್ನೂ ಪೂಜಾ ಕಾರ್ಯಕ್ರಮ ನೆರವೇರಿಸಿ ತಾಲ್ಲೂಕು ಯಾದವ ಸಂಘದ ಅಧ್ಯಕ್ಷ ನರಸಿಂಹಪ್ಪ ಮಾತನಾಡಿ, ಶ್ರೀಕೃಷ್ಣನ ಆದರ್ಶಗಳನ್ನು ಹೃದಯದಲ್ಲಿ ಧಾರಣೆ ಮಾಡಿಕೊಂಡು ಸದಾ ಸಮಾಜದ ಸಾಂಸ್ಕೃತಿಕ ಮಹತ್ವವನ್ನು ಕಾಪಾಡುವಲ್ಲಿ ಸಮುದಾಯ ಮುಂದಾಗುತ್ತಿದೆ. ಇಂತಹ ಹಬ್ಬಗಳು ಸಮಾಜದಲ್ಲಿ ಭಕ್ತಿ ಹಾಗೂ ಶಾಂತಿಯ ವಾತಾವರಣವನ್ನು ನಿರ್ಮಿಸುತ್ತವೆ ಎಂದು ಹೇಳಿದರು. ಮತ್ತೋರ್ವ ಯಾದವ ಸಂಘದ ಮುಖಂಡ ಮೈಲಾರರೆಡ್ಡಿ ಅವರು ಮಾತನಾಡಿ, ಸಮುದಾಯವು ಸಾಂಸ್ಕೃತಿಕ, ಆರ್ಥಿಕ ಹಾಗೂ ರಾಜಕೀಯವಾಗಿ ಸ್ವಾವಲಂಬನೆ ಗಳಿಸುವ ದೃಷ್ಟಿಯಿಂದ ಸಂಘಟಿತವಾಗಿ ಮುಂದೆ ಸಾಗಬೇಕು ಎಂಬ ಸಲಹೆ ನೀಡಿದರು. ಸಮುದಾಯದ ಹಿರಿಯ ಮುಖಂಡ ಬಲರಾಮರೆಡ್ಡಿ ಅವರು ಮಾತನಾಡಿ, ಇಂದಿನ ಆಚರಣೆಯನ್ನು ಎಲ್ಲರೂ ಸಂಭ್ರಮದಿಂದ ಆಚರಿಸಿದ್ದು ಹೆಮ್ಮೆ ತಂದಿದೆ. ಸಮುದಾಯದ ಯುವ ಸಮೂಹ ಸಂಘಟಿತರಾಗಿ ಪ್ರಗತಿಯುತ್ತ ಸಾಗಿ ಸಮಾಜವನ್ನು ಮುನ್ನೆಲೆಗೆ ತರುವಂತೆ ಪ್ರೇರೇಪಿಸಿದರು. ಇನ್ನೂ ಗೊಲ್ಲ ಹಾಗೂ ಯಾದವ ಸಂಘದ ಪದಾಧಿಕಾರಿಗಳು ಹಾಗೂ ಯುವಕರ ಸಹಕಾರದಿಂದ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿತು. ಈ ಸಂದರ್ಭದಲ್ಲಿ ಯಾದವ ಮುಖಂಡ ಜಿಟಿ ಗಿರೀಶ್, ಅಮಾಲಿ ಸಂಘದ ಅಧ್ಯಕ್ಷ ಈರಣ್ಣ, ಲಿಂಗದಹಳ್ಳಿ ವೀರೇಂದ್ರಕುಮಾರ್, ಹನುಮಂತರೆಡ್ಡಿ, ವಿನಾಯಕ ಪ್ರಿಂಟರ್ಸ್ ಶಿವಕುಮಾರ್, ಶ್ರೀಧರಪ್ಪ, ನಯಾರ ಬಂಕ್ ಮಾಲೀಕ ಎಲ್ಟಿ ಸ್ವಾಮಿ, ಗ್ರಾಮ ಪಂಚಾಯಿತಿ ಸದಸ್ಯ ರೊಪ್ಪ ಅನಿಲ್ಕುಮಾರ್, ನಲ್ಲಪ್ಪ, ರಾಯಲ್ ರೆಸ್ಟೋರೆಂಟ್ ಹರೀಶ್, ಶಿವಕುಮಾರ್ ಕೃಷ್ಣಗಿರಿ, ಈರಣ್ಣ, ಪಾಂಡುರಂಗ ಯಾದವ್, ತೇಜು ಯಾದವ್, ಹಕ್ಲಪ್ಪ ನಾಯ್ಡು, ಇನ್ನು ಸಮುದಾಯದ ಹಿರಿಯ ಮುಖಂಡರು ಮತ್ತು ಯುವಕರು ಪಾಲ್ಗೊಂಡಿದ್ದರು. ವರದಿ ನಾಗರಾಜು ದೇವರಹಳ್ಳಿ.
ಅನ್ವಿತ ಕೊಳಲ ದನಿಯ ನೂದುತ್ತ ಕುಣಿ ಕುಣಿ ಕುಣಿದಾಡುತ್ತ ಬಂದ ಕೃಷ್ಣ. ಅಗಣಿತ ಮಹಿಮಾನ್ವಿತ ಕೊಳಲ ದನಿಯ ನೂದುತ್ತ ಕುಣಿ ಕುಣಿ ಕುಣಿದಾಡುತ್ತ ಬಂದ ಕೃಷ್ಣ. ಗಲು ಗಲುಗಳಿರೆನ್ನುತ್ತ ಮುಗುಳು ನಗೆಯ ಬೀರುತ್ತ ಜಗದೋದ್ಧಾರಕ ಬಂದ ಕೃಷ್ಣ. ಅಗಣಿತ ಮಹಿಮಾನ್ವಿತ ಕೊಳಲ ದನಿಯ ನೂದುತ್ತ ಕುಣಿ ಕುಣಿ ಕುಣಿದಾಡುತ್ತ ಬಂದ ಕೃಷ್ಣ. ಗಲು ಗಲುಗಳಿರೆನ್ನುತ್ತ ಮುಗುಳು ನಗೆಯ ಬೀರುತ್ತ ಜಗದೋದ್ಧಾರಕ ಬಂದ ಕೃಷ್ಣ. ಕೃಷ್ಣ ಕೃಷ್ಣ ಜಯ ಕೃಷ್ಣ ಕೃಷ್ಣ ಮುದ್ದು ಕೃಷ್ಣ ಕೃಷ್ಣ ಶ್ರೀ ಮುರಳೀಧರ. ಕೃಷ್ಣ ಕೃಷ್ಣ ಜಯ ಕೃಷ್ಣ ಕೃಷ್ಣ ಬಂದ ಕೃಷ್ಣ ಕೃಷ್ಣ ಶ್ರೀ ನಳಿನೋಧರ. ಕಾಳಿಯ ಮಡುವನು ಕಲಕಿದ ಕೃಷ್ಣನು, ಮಲ್ಲರ ಛೇದನ ಮಾಡಿದ ಕೃಷ್ಣ. ದುರಿತಗಳೆಲ್ಲವ ಕಳೆಯುವ ಕೃಷ್ಣನು, ಮನ್ಮಥ ಜನಕನು ಮಾಧವ ಕೃಷ್ಣ. ಕಾಳಿಯ ಮಡುವನು ಕಲಕಿದ ಕೃಷ್ಣನು, ಮಲ್ಲರ ಛೇದನ ಮಾಡಿದ ಕೃಷ್ಣ. ದುರಿತಗಳೆಲ್ಲವ ಕಳೆಯುವ ಕೃಷ್ಣನು,
ಮನ್ಮಥ ಜನಕನು ಮಾಧವ ಕೃಷ್ಣ.
ರಂಗಯ್ಯ ಕೃಷ್ಣಯ್ಯ ಹೇ ಗೋವಿಂದ, ಗತಿ ನೀನೇ ಎಮಗಿನ್ನು ಹೇ ಮುಕುಂದ. ರಂಗಯ್ಯ ಕೃಷ್ಣಯ್ಯ ಹೇ ಗೋವಿಂದ, ಗತಿ ನೀನೇ ಎಮಗಿನ್ನು ಹೇ ಮುಕುಂದ. ನೀಲಮೇಘ ಶ್ಯಾಮ ಮುದ್ದು ಕೃಷ್ಣ, ಕಸ್ತೂರಿ ತಿಲಕನೇ ನಮ್ಮ ಕಾಯೋ ಕೃಷ್ಣ. ನೀಲಮೇಘ ಶ್ಯಾಮ ಮುದ್ದು ಕೃಷ್ಣ, ಕಸ್ತೂರಿ ತಿಲಕನೇ ನಮ್ಮ ಕಾಯೋ.
DNA news Pavagada, ಜನರಿಗಾಗಿ ಜನರಿಗೋಸ್ಕರ.